Kolar ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗೈಸ್. ಇವಾಗ ಇದು ಸೌಂಡು ಸೆಲ್ಫಿನಾ ತಗೊಳ್ಳಿ. ಡಿವಿ ಕಿಲ್ಲರ್ ಎತ್ತಾದ್ಮೇಲೆ ಸಿಗೋ ಮಜಾ ಗೈಸ್.
Kolar ಹಿಸ್ಟ್ರಿನಲ್ಲೇ ಫಸ್ಟ್ ಟೈಮ್ ನೀವು ಬರ್ತಾ ಇರೋದು.
ಸೊ kolar ಈ ತರ ಯಾವ ಕಾಲೇಜು ಮಾಡಿಲ್ಲ.
ಈ ಥರ ಈವೆಂಟ್ ಯಾವತ್ತೂ ಆಗಿಲ್ಲ, ಯಾವತ್ತೂ ಆಗೂ ಇಲ್ಲ.
ಯಾವುದೇ ಕಾಲೇಜಸ್ ಅವರು ಈ ತರ ಬೈಕರ್ಸ್ಗಳನ್ನ ಕರೆಸಿಲ್ಲ. ಇದು ಫಸ್ಟ್ ಟೈಮ್ ಸಹ್ಯಾದ್ರಿ ಡಿಗ್ರಿ ಕಾಲೇಜಲ್ಲಿ ನಡೀತಾ ಇದೆ.
Cheers to Sahyadri College.
Full flames ಬರ್ತಾ ಇದೆ ಅದರಲ್ಲಿ. So after a short break ಇವಾಗ ನಮ್ಮ ರೈಡ್ನ ಕಂಟಿನ್ಯೂ ಮಾಡ್ತೀವಿ. ಸೊ ನಾನು ಎಲ್ಲಿಗೆ ಹೋಗ್ತಾ ಇದ್ದು ಅಂತ ಹೇಳಿರ್ಲಿಲ್ಲ ಅಲ್ಲ. ಸೊ ಇವತ್ತು ನಾವು kolar ಹೋಗ್ತಾ ಇದೀವಿ. kolar ಏನಪ್ಪ ವಿಷಯ ಅಂತಂದ್ರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಕಾಲೇಜು ಸಹ್ಯಾದ್ರಿ ಡಿಗ್ರಿ ಕಾಲೇಜ್ ಅಂತ, ಅಲ್ಲಿ ಫೆಸ್ಟ್ ಇದೆ. ಸೊ ಅಲ್ಲಿಗೆ ಇವಾಗ ಫೆಸ್ಟ್ ಅಟೆಂಡ್ ಮಾಡೋದಕ್ಕೆ ಹೋಗ್ತಾ ಇದೀವಿ. ಸೊ ಸದ್ಯಕ್ಕೆ ಇವಾಗ ಇದು ಲೈನ್ ಅಪ್, ಬೂಸಾ ನಮ್ಮ 6R, ಇಲ್ಲೊಂದು ಬೂಸಾ R1, ಅದಾದ್ಮೇಲೆ ನಮ್ಮ ಹರ್ಷದು GSX, ಇನ್ನೊಂದು ಬೂಸಾ ಕೂಡ ಜಾಯಿನ್ ಆಗುತ್ತೆ. ಸೊ ಅಂದ್ರೆ ಹೋಗ್ಬೇಕಾದ್ರೆ ಇವಾಗ ತೋರಿಸ್ತೀನಿ. ಸೊ ಬನ್ನಿ, ಟೈಮ್ ಆಗಿದೆ ಆಲ್ರೆಡಿ, ಇವಾಗ ಹೊಡೋಣ. ಡಿವಿ ಕಿಲ್ಲರ ಅಲ್ಲೋದ್ಮೆ ಎತ್ತಣ, ಟೈಮ್ ಇಲ್ಲ ಬಾ. ಬೂಸಾ ಹೋಯ್ತು, GSX, ಇನ್ನೊಂದು ಬೂಸಾ. Where is R1? R1 ಹೋಯ್ತು. kolar ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗೈಸ್. ಈ ಕರ್ವಲ್ಲಿ ಆಕ್ಚುಲಿ ಕಾರ್ನರಿಂಗ್ ಹೊಡಿಬೇಕು, ಅಲ್ಟಿಮೇಟ್ ಆಗಿದೆ. ಎಲ್ಲ ರೋಡ್ ಎಲ್ಲ ದೊಡ್ಡದಾಗಿ ಮಾಡ್ಬಿಟ್ಟಿದ್ದಾರೆ. ಓಪನ್ ಮಾಡಿದ್ರು ಹುಡುಗರು. ನಾನು ಸ್ವಲ್ಪ ಎಕಾನಮಿನಲ್ಲಿ ರೈಡ್ ಮಾಡೋದು ಜಾಸ್ತಿ. ಸೊ ನೀವು ನೋಡ್ಬೋದು ನಾನು ತುಂಬಾ ಅರ್ಲಿ ಶಿಫ್ಟ್ ಮಾಡ್ತೀನಿ ಗೇರು. That's because ಆ ಸಡನ್ ಪುಲ್ ಇದೆಯಲ್ಲ, ಅದು ಫುಲ್ ತಗೊಳ್ಬಾರ್ದು ಅಂತ. ಯೂಶಲಿ ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲೇ ನಿಮ್ಗೆ ಆರಾಮಾಗಿ 150ನಲ್ಲಿ ಇದ್ಬಿಡುತ್ತೆ. ನಾನು ಸಡನ್ ಪುಷ್ ತಗೊಳ್ಳಲ್ಲ, ಒಂದ್ ಸ್ವಲ್ಪ ಪ್ರೋಗ್ರೆಸಿವ್ ಆಗಿ ತಗೊಳ್ತೀನಿ. R1 ಮಾತ್ರ ಲೆಜೆಂಡ್ ಗುರು. ಆ ಲುಕ್ ವೈಸ್ ಆಗಿರ್ಬೋದು, ಆ ಪೋಸ್ಚರ್, ಆ ರೋಡ್ ಮೇಲೆ ಪ್ರೆಸೆನ್ಸ್ ನೋಡಿ ಏನ್ ಸಕ್ಕದಾಗಿ ಕಾಣಿಸುತ್ತೆ. ಸೊ ನಾನು ನಿಮ್ಗೆ ಇಂಟ್ರೊಡಕ್ಷನ್ ಕೊಟ್ಟಿಲ್ಲ. R1 ಅಲ್ಲಿ ಇರೋದು ನಮ್ಮ ರವಿ ಅಂತ ಅಂದ್ಬಿಟ್ಟು, ಹಿಂದ್ಗಡೆ ಬೂಸಾದ ಬ್ಲ್ಯಾಕ್ ಬೂಸಾ ಬಂದ್ಬಿಟ್ಟು ಪುನೀತ್ ನಮ್ ಜೊತೆ ಬಂದ್ರಲ್ಲ ಅವರು. ಅದ್ರಿಂದ ರೆಡ್ ಬೂಸಾದಲ್ಲಿ ಇರೋದು ಬಂದು ಚೇತನ್ ಬಾಯಿ. ಸೊ ರಾಹುಲ್ ಅಂತ ಇನ್ನೊಬ್ರು ಇದಾರೆ, ಅವರೊಬ್ರು ಮಿಸ್ಸಿಂಗು. ಅವ್ರು ಎಲ್ಲಿ ಎಸ್ಕೇಪ್ ಆದ್ರೋ ಗೊತ್ತಿಲ್ಲ. ಈ ಕಡೆ ಕಾಲೇಜ್ ಹತ್ರ ಹೋದ್ರು, ಮತ್ತೆ ವಾಪಸ್ ಮನೆ ಹತ್ರ ಹೋದ್ರು, ಐಡಿಯಾ ಇಲ್ಲ. ವಯಸ್ಸೆಲ್ಲ ಯಾಕೋ ಹಿಂದೆ ಕಾಣಿಸ್ತಾನೆ ಇಲ್ಲ.
Okay, sky walk ಆದ್ಮೇಲೆ ಇಲ್ಲೇ ಸರ್ವಿಸ್ ರೋಡಲ್ಲಿ ಇದ್ದೀನಿ ಅಂತಂದ್ರು. ಅಲ್ಲ, ಬಿಟ್ಬಿಟ್ಟು ಬಂದ್ಬಿಟ್ರೆ ಹಂಗೆ ನೀವು ಮುಂದೆ, ನಾವು ಅಲ್ಲಿ ವೇಟ್ ಮಾಡ್ತೇವೆ. ಬರ್ಲಿ, ಪಾಸ್ ಆಗಿಲ್ವಾ ಇವ್ರು ಯಾರು?
ಏ ಇಲ್ಲ ಬ್ರೋ, ಕಾಯ್ತಾ ಇದೀನಿ ನಾನು.
ಹಾಯ್ ಬ್ರೋ, ಹಾಯ್ ಉದಯ್ ಅಲ್ಲ? ಹೇ ಹಾಯ್ ಬ್ರೋ. ನಾನು ಇವ್ರು ಕಾಲ್ ಮಾಡೋಕೆ ಅಂತ ಅಂದ್ಬಿಟ್ಟು 2 ನಿಮಿಷ ಸ್ಲೋ ಅದೇ, ಎಲ್ಲ ಮುಂದೆ ಪಾಸ್ ಆದ್ರು, ಎಲ್ಲೋದ್ರು ಗೊತ್ತಿಲ್ಲ.
ಇಲ್ಲ ಬ್ರೋ, ಯಾರು ಪಾಸ್ ಆಗ್ಲಿಲ್ಲ.
ಪಾಸ್ ಆಗಿಲ್ವಾ?
ಏ ಇವರು ಜಾಯ್ನ್ ಆಗ್ತಾರಂತೆ ಇವಾಗ, ಜಸ್ಟ್ ಇಲ್ಲಿ ಸಿಕ್ಕಿದ್ರು.
Hey hi John, okay nice. Hey hi bro, sorry late ಆಯಿತು.
ಹೋಲ್ಡ್ ಮಾಡ್ಸಿದ್ದೀನಿ ನಿನ್ನ.
ಹಾಂ ಹಾಂ ಓಕೆ.
ನಾನು ಬೇಗ ಆನ್ ಟೈಮ್ ಬಂದೆ ಬ್ರೋ, ನಾನು ಸಾರಿ ಕೇಳಲ್ಲ.
ನೀವು ಬಂದು 20 ಮಿನಿಟ್ಸ್ ಆಯ್ತು ಬ್ರೋ.
ಅಲ್ಲ, ಇವ್ರು ಆನ್ ಟೈಮ್ ಅಲ್ಲ, ನಮ್ಮನ್ನ ಬಿಟ್ಬಿಟ್ಟು ಬಂದ್ಬಿಟ್ಟವ್ರೆ. ಏನ್ ಹೇಳಿಲ್ಲ ಕೇಳಿಲ್ಲ. ನಾವ್ ಇವ್ರು ಅಲ್ಲಿದಾರ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದೀವಿ.
ಬಂದೆ, ಎಲ್ಲೋದ್ರು ಇವರು? ಎಲ್ಲೋದ್ರು ನೋಡಿದ್ರೆ ಬಿರಿಯಾನಿ ತಿಂತಾವ್ರಂತೆ.
ನಾನು ಒಬ್ಬರೇ ಬಂದಲ್ಲ ಬ್ರೋ, ಅದಕ್ಕೆ ನಾನು ಥಿಂಕ್ ಮಾಡಿದೆ ಮಾತಾಡ್ಸೋದು ಬೇಡ.
ಹಾ ಹಾ ಓಕೆ, ಬಾಯ್ಸ್ ಎಲ್ಲ ಅಸೆಂಬಲ್ ಆದ್ರು.
ಗಾಡಿನೂ ಚೆನ್ನಾಗಿದೆ, ಬನ್ನಿ.
ಓಕೆ, ಸೊ ಇನ್ನೇನು ಕಾಲೇಜಲ್ಲಿ ಅವಳಿ ಶುರು ಆಗುತ್ತೆ. ಸೊ ಅದಕ್ಕೆ DB killer ಎತ್ಬಿಟ್ಟಿದ್ದೀನಿ. ಸೊ ಇನ್ನು ನೋಡಿ, ಎಂಜಾಯ್ ಮಾಡಿ. ಇವಾಗ ಇದು ಸೌಂಡು. ಸೆಲ್ಫಿನಾ? ತಗೊಳ್ಳಿ, ಕೊಡಿ, ತಗೊಳ್ಳಿ, ನೋ ಪ್ರಾಬ್ಲಮ್. ಹಾಂ ಬ್ರೋ, ಟೈಮ್ ಆಯ್ತು ಬ್ರೋ, ಹಂಗೆ ಮುಂದೆ ಬನ್ನಿ, ಹಂಗೆ ಹೋಗೋಣ, ಬನ್ನಿ ಬನ್ನಿ. ಸೊ ನಮ್ಮ ಸಹ್ಯಾದ್ರಿ ಕಾಲೇಜ್ ಬಾಯ್ಸ್ ಉದಯ್ ಮತ್ತು ಶರತ್ ಅವರು ನಮ್ಮನ್ನು ಹಂಗೆ ಕರ್ಕೊಂಡು ಹೋಗ್ತಾರೆ. ಇವಾಗ ಕಾಲೇಜ್ಗೆ ಎಸ್ಕಾಟ್ ಮಾಡ್ತಾರೆ. ಕಾಲೇಜಲ್ಲಿ ಆ್ಯಕ್ಚುಲಿ ಆಲ್ರೆಡಿ ಇವೆಂಟ್ ಎಲ್ಲನೂ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಪಾಪ ಅವ್ರು ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಬೇಕಾಗಿತ್ತು, ನಮಗೋಸ್ಕರ ಸ್ವಲ್ಪ ಹೋಲ್ಡ್ ಮಾಡಿ ಇವಾಗ ಶುರು ಹಚ್ಕೊಂಡಿದ್ದಾರೆ. ಫ್ಲ್ಯಾಶ್ ಮಾಬ್ ಎಲ್ಲ ನಡೀತಾ ಇದೆಯಂತೆ. ಸೊ ನೆಕ್ಸ್ಟ್ ಇವಾಗ ಇನಾಗ್ರೇಷನ್ ಟೈಮ್ಗೆ ನಮ್ದು ಎಂಟ್ರಿ ಇರುತ್ತೆ. DV killer ಎತ್ತಾದ್ಮೇಲೆ ಸಿಗೋ ಮಜಾ guys, next level, next level satisfaction. Okay, ಇಲ್ಲಿಂದ ಅವಳಿ ಶುರು, ಫುಲ್ಲು ಪಟಾಕಿ.
Okay, so ನೋಡಿ ಸಹ್ಯಾದ್ರಿ ಕಾಲೇಜಲ್ಲಿ ಎಲ್ಲ ಸುತ್ತ ನಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಎಲ್ಲ ಹೆವಿ ರೇವ್ ಬಾಂಬ್ಸ್ಗಳು. ಓಕೆ,
Small circle bro.
Crazy ಬ್ರಾಕ್ಸ್ದು. Okay, so Sahyadri degree college Kolar ಇವಾಗ ಇನಾಗ್ರೇಷನ್ನು. ಫುಲ್ಲು ಫ್ಲೇಮ್ಸ್ ಬರ್ತಾ ಇದೆ ಅದರಲ್ಲಿ. ನಮ್ದು ಕಾಲೇಜ್ದು ಲೈನಪ್ ತೋರಿಸಿ ನೋಡಿ. ಇದು ಆಕ್ಚುಲಿ ಕಾಲೇಜಲ್ಲಿ ಸ್ಪೆಷಲ್ ಗೆಸ್ಟ್ ಆಗಿ ನಮ್ಮನ್ನೆಲ್ಲ ಕರೆದಿರೋದು. ಸೊ ಸುಮಾರು ಜನ ಕೇಳ್ತೀರಾ ಏನ್ ನಿಲ್ಸ್ಬಿಟ್ಟೆಲ್ಲ ರೇವ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಸೊ ಮೇನ್ಲಿ ಇಲ್ಲಿ ಇಷ್ಟು ಜನ ಏನಿದ್ದಾರೆ ಇವರೆಲ್ಲ ನಿಂತಿರೋದೆ ಈ ರೇವ್ ಬಾಂಬ್ಗೋಸ್ಕರ. ಸೊ ಬೇಸಿಕ್ಲಿ ಏನಂದ್ರೆ ಎಲ್ಲ ಗಾಡಿಗಳನ್ನು ನಿಲ್ಲಿಸಿ ಇದನ್ನ ಆಟೋ ಎಕ್ಸ್ಪೋ ತರ ಮಾಡ್ತಾರೆ. ಜೊತೆಗೆ ಸ್ವಲ್ಪ ರೇವ್ ಬಾಂಬ್ಸ್ ಹಾವಳಿಗಳು ಆಸ್ ಯೂಶುವಲ್ ಗೊತ್ತಲ್ಲ ನಿಮಗೆ. ಆಲ್ರೆಡಿ ಸುಮಾರು ಕಾಲೇಜ್ ಬ್ಲಾಗ್ಸ್ ಎಲ್ಲನೂ ಹಾಕಿದ್ದೀನಿ. ಓಕೆ, ಸೊ ಸಹ್ಯಾದ್ರಿ ಕಾಲೇಜ್ ಹತ್ರ ಬಂದು ಒಂದು ಸ್ವಲ್ಪ ಹಾವಳಿ ಗಿವಳಿ ಎಲ್ಲ ಮಾಡ್ಕೊಂಡು ಕೂತಿದೀವಿ. ಇವಾಗ ನಮ್ಮ ಸ್ಟೂಡೆಂಟು ಇವರೇನೆ ಕರ್ದಿರೋದು, ಶರತ್ ಮತ್ತೆ ನಂಗೆ ಆಕ್ಚುಲಿ ಉದಯ್ ಕಾಲ್ ಮಾಡಿದ್ದು. ಸೊ ಹೇಳಿ ಬ್ರೋ ನಿಮ್ಮ ಕಾಲೇಜ್ ಇವೆಂಟ್ ಬಗ್ಗೆ.
Bro, ಇಲ್ಲಿ ಇದೇ ಫಸ್ಟ್ ಟೈಮ್ kolar ಮಾಡ್ತಾ ಇರೋದು.
ಓಕೆ,
ಸೊ ಅದಕ್ಕೋಸ್ಕರ ಫುಲ್ ಚಿಲ್ ಆಗೋಣ ಅಂತ ಹೇಳ್ಬಿಟ್ಟು ಫುಲ್ ಸೌಂಡ್ ಮಾಡಬೇಕು. kolar ಹಿಸ್ಟ್ರಿನಲ್ಲೇ ಫಸ್ಟ್ ಟೈಮ್ ನೀವು ಬರ್ತಾ ಇರೋದು.
ಸೊ kolar ಲ್ಲಿ ಈ ಥರ ಯಾವ ಕಾಲೇಜು ಮಾಡಿಲ್ಲ.
ಈ ಥರ ಈವೆಂಟ್ ಯಾವತ್ತೂ ಆಗಿಲ್ಲ, ಯಾವತ್ತೂ ಆಗೂ ಇಲ್ಲ.
ಕ್ರೇಜಿ. ಸೊ ಇವರು ಆಕ್ಚುಲಿ ಲಾಸ್ಟ್ ವೀಕ್ ಕಾಲ್ ಮಾಡಿದ್ರು, ಈ ಥರ ಹಿಂಗೆ ಹಿಂಗೆ ಮಾಡಬೇಕು ಬ್ರೋ, ಆಟೋ ಎಕ್ಸ್ಪೋ ಮಾಡಬೇಕು ಅಂತಂದ್ರು. ಸೊ ಅದಕ್ಕೆ ನಮ್ಮ ಬಾಯ್ಸ್ ಎಲ್ಲ ಎದ್ದಾಕೊಂಡು ಬಂದಿದ್ದೀವಿ. ನೆಕ್ಸ್ಟ್ ಇಯರ್ ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ಯಾವಳಿ ಮಾಡೋಣ. ಆಕ್ಚುಲಿ ಕಾಲೇಜ್ ಫೆಸ್ಟ್ ಇರೋದು ಮಂಡೇ ಅಲ್ಲ, ಮಂಡೇ.
ಮಂಡೇ ಯಾವ ಬ್ರೋ? ಮಂಡೇ.
ಸೊ ಜಸ್ಟ್ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಇವತ್ತೆಲ್ಲ ಫ್ರೀ ಇರ್ತೀವಿ ಅಂತ ಅಂದ್ಬಿಟ್ಟು ಇನ್ವೈಟ್ ಮಾಡಿದ್ರು. So thank you so much invite ಮಾಡಿದ್ದಕ್ಕೆ.
College fest name revealing function, ಅದೇ ರೀತಿ ಒಂದು ಬೈಕ್ ಆಟೋ ಎಕ್ಸ್ಪೋ ಕೂಡ ಇವತ್ತಿಲ್ಲಿ ನಡೀತು. ಸೊ ಸಹ್ಯಾದ್ರಿ ಯೂತ್ ಉತ್ಸವ ಫಂಕ್ಷನ್ ನೋಡಿ, ನೇಮ್ ನೋಡಿರ್ತೀರಲ್ಲ, ವಿಶಿಷ್ಟ ಅಂತ 2024 ವಿಶಿಷ್ಟ ಅನ್ನೋದು ಕಾಲೇಜ್ ಆನ್ಯುವಲ್ ಫಂಕ್ಷನ್. ಸೊ ಇವತ್ತಿನ ಈ ಫಂಕ್ಷನ್ಗೆ ನಮ್ಮ ಕಾಲೇಜ್ಗೆ ಬೆಂಗಳೂರಿಂದ ಒಂದು ಬೈಕರ್ಸ್ ಬಂದಿದ್ದಾರೆ. ಸೊ ಅವ್ರಿಗೆ ಕಾಲೇಜಿಗೆ welcome ಮಾಡ್ತಾ, ಯಾವುದೇ ಕಾಲೇಜಸ್ ಅವ್ರು ಈ ತರ ಬೈಕರ್ಸ್ಗಳನ್ನ ಕರೆಸಿಲ್ಲ, ಇದು ಫಸ್ಟ್ ಟೈಮ್ ಸಹ್ಯಾದ್ರಿ ಡಿಗ್ರಿ ಕಾಲೇಜಲ್ಲಿ ನಡೀತಾ ಇದೆ. ಸೊ ಅದೊಂದು ಗೌರವದ ವಿಚಾರ.
ತುಂಬಾ ಖುಷಿ ಆಯ್ತು. This is the first time in kolar ಇದೆ, first time. Cheers to Sahyadri College.
ಈ ರೆಡ್ ಬೂಸಾ ಬಂದು ಚೇತನ್ ಅಂತ. Give a big round of applause for Chetan. ಈ ಗ್ರೇ hayabusa ಬಂದು ರಾಹುಲ್ ಅಂತ, ನಾನೇ. And that is a wonderful bike. It's a ZX6R. Jayanna ಅಂದ್ಬಿಟ್ಟು ಅವ್ರಿಗೊಂದು big round of applause, please.
ಹೆಸರೇ ಗೊತ್ತಿಲ್ಲ ನೋಡ, ಕರ್ಕೊಂಡ್ ಬಂದಿರೋದು.
And that is a black Busa. Puneeth. R1 ಬಂದು it's an OG, original gangster ಅದು. ರವಿ ಅಂದ್ಬಿಟ್ಟು. GSX ಇದೆಯಲ್ಲ 750, the Throttler, ಆ Multistrada, it's a Ducati Multistrada V4, V4S. He's John, give him a huge round of applause. And thank you once again, ತುಂಬಾ ಖುಷಿ ಆಯ್ತು. ಅಲ್ಲಿ ಗಾಡಿ ಎಷ್ಟು ಫಾಸ್ಟ್ ಆಗಿ ಓಡಿಸ್ತೀರೋ ಅಷ್ಟೇ ಫಾಸ್ಟ್ ಆಗಿ ಚೆನ್ನಾಗಿ ಓದಿ ಪಾಸ್ ಆಗಿ ನೀವು ಈ ತರ ತಗೊಂಡು ಚೆನ್ನಾಗಿ ನೋಡ್ಕೊಂಡಿದ್ದೀರಾ. ಹಂಗೆ ಇನ್ನ ಒಳ್ಳೆ ಅಡ್ಮಿಷನ್ಸ್ ಆಗ್ಲಿ ಕಾಲೇಜ್ಗೆ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನು ಮುಗಿಸುತ್ತಿದ್ದೇನೆ.
Next level. ಈ ಥರ ಬೈಕರ್ಸ್ನೆಲ್ಲ ಕರೆಸಿ ಆ್ಯಕ್ಚುಲಿ ಬೈಕರ್ ಆಟೋ ಎಂಥೋಸಿಯಸ್ಟ್ಗೋಸ್ಕರನೇ ಈ ಥರ ಶೋ ಮಾಡೋದು, ಎಲ್ಲ ಕಾಲೇಜು ಎಂಟರ್ಟೈನ್ ಮಾಡ್ತಿದೆ. ಸೊ ತುಂಬಾನೇ ಖುಷಿ ಆಗುತ್ತೆ ನಮ್ಮ ಬೈಕರ್ಸ್ಗೂ. ಸೊ ನಮ್ಮ ಹರ್ಷ ವೀಲ್ ಸ್ಪಿನ್ ಹೊಡಿತಾನೆ. ಬಾಯ್ ಬಾಯ್. ಓಕೆ ಚೇತನ್ ಬಾಯ್, ಹೆಂಗಿತ್ತು ಇವೆಂಟ್ ಎಲ್ಲ?
ಎಲ್ಲ ಚೆನ್ನಾಗಿತ್ತು. ಗಾಡಿಗಳೆಲ್ಲ
ನಾವು ಆ್ಯಕ್ಚುಲಿ ಫಸ್ಟ್ ಟೈಮ್ ನಾವು ರೈಡ್ ಬಂದಿರೋದು. ಸೊ ನೀಟಾಗಿ ಇಲ್ಲೇ ಲೈನ್ ಅಪ್ ಮಾಡಿಬಿಟ್ಟು ನೋಡಿ ಇದಿಷ್ಟು ಬೈಕ್ಸ್ಗಳು. ಸೊ ಈವೆಂಟ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಆಚೆ ಬಂದ್ವಿ. ಆಚೆ ಬಂದು ಇಲ್ಲೇ ಒಂದು ಸ್ವಲ್ಪ ಶಾರ್ಟ್ ಬ್ರೇಕಲ್ಲಿ ನಿಲ್ಲಿಸಿ ಸ್ವಲ್ಪ ಕಾಫಿ ಟೀ ಜ್ಯೂಸ್ ಎಲ್ಲ ಕುಡ್ಕೊಂಡು ಇವಾಗ ನೆಕ್ಸ್ಟ್ ಇವಾಗ ಇಲ್ಲಿಂದ ಮತ್ತೆ ವಾಪಸ್ ಬೆಂಗಳೂರಿಗೆ ಹೊರಡ್ತೀವಿ. ಸೊ kolar ಲ್ಲಿ ಫಸ್ಟ್ ಟೈಮು ಈ ಥರ ಆಗಿರೋದಂತೆ. ಸೊ ನಮಗೂ ಖುಷಿ ಆಯಿತು. So hopefully Sahyadri college boys and girls ನಿಮ್ಗೂ ಖುಷಿ ಆಗಿದೆ ಅಂತ ಅನ್ಕೊಳ್ತೀವಿ. So thank you so much for inviting. So ಇದೇ ಥರನೇ ನಮ್ಮೆಲ್ಲ ಬೈಕರ್ಸ್ನ ಇನ್ವೈಟ್ ಮಾಡಿ ಹಾಗೆ ಎಂಕರೇಜ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಆ್ಯಸ್ ಯೂಶುವಲ್ ಎಲ್ಲೇ ಇರಿ, ಹೆಂಗೆ ಇರಿ, ಬಿಂದಾಸ್ ಆಗಿರಿ. Take care, see ya and thank you so much.